50,000 ಇರ್ತಕ್ಕಂಥ ಲಕ್ಷಕ್ಕೂ ಮೇಲೆ 7 ಎಕರೆ ಭೂಮಿಯಲ್ಲಿ ಸುಮಾರು 2,000 2,500 ಮನೆ ಕಟ್ಟತಕ್ಕಂಥ ಮೊದಲು ಪ್ರತಿಯೊಬ್ಬರಿಗೆ ಕಿಟ್ಟು ಕೊಡ್ತೀವಿ. ಮಕ್ಕಳಿಗೆ ಇಷ್ಟು ದುಡ್ಡು ಕೊಡಬೇಕು. ಆತ್ಮೀಯರೇ, ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ, ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ತಮಗೆಲ್ಲ ತಿಳಿದಂತೆ ಬಹುಶಃ ಮುಂದೆ ಬರ್ತಕ್ಕಂಥ ಒಂದು 5-6 ತಿಂಗಳಲ್ಲಿ ನಾನು ನಿಮಗೆ ಮಾತನ್ನು ಕೊಡ್ತೇನೆ. ಸುಮಾರು 90% ರಷ್ಟು ಇದರಲ್ಲಿ ಕಟ್ಟಡ ಕಾರ್ಮಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಸಂತೋಷ ನಾನು ಮಾಡ್ತಾನೆ, ಮಾಡೇ ಮಾಡ್ತಾನೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಝೋನ್ಗಳಲ್ಲಿ ಆಫೀಸ್ ಕೂಡ ಮಾಡ್ತೀವಿ. ಅದರ ಜೊತೆಗೆ ಗಾಡಿ ಇರುತ್ತೆ. ಈ ಗಾಡಿನಲ್ಲಿ ನೇರವಾಗಿ ಬಂದು ತಮ್ಮನ್ನು ಚೆಕ್ ಮಾಡ್ತೀವಿ, ಹೆಲ್ತ್ ಚೆಕ್ ಮಾಡ್ತೀವಿ. ನಿಮಗೆ ಇನ್ನ ಫರ್ದರ್ ಮುಂದೆ ಚಿಕಿತ್ಸೆ ಏನಾದ್ರು ಆಗ್ಬೇಕಾಗಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡ್ತೀವಿ. ಯಾರು ಅರ್ಹರಿದ್ದಾರೆ, ಯಾರು ಅರ್ಹರಿಲ್ಲ ಅಂತ ಹೇಳಿ ಈ ಗಾಡಿ ನಿಮ್ಮ ಮನೆ ಮುಂದೆಗೆ ಬಂದು ಚೆಕ್ ಮಾಡಿದ ನಂತರ ನಮಗೆ ಸರ್ಕಾರಕ್ಕೆ ಕನ್ಸ್ಟ್ರಕ್ಷನ್ ಬೋರ್ಡ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇದರಿಂದ ಯಾರು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತವ್ರನ್ನ ತೆಗಿತೀವಿ. ಯಾರು ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾರೇ ಅರ್ಹರು, ಯಾವುದೇ ಕನ್ಸ್ಟ್ರಕ್ಷನ್ ಬೋರ್ಡಿನ ಯಾವುದೇ ಕಾರ್ಮಿಕನ ಕಾರು ಎಲ್ಲ ಅಕಸ್ಮಾತ್ ಆಗಿ ತಪ್ಪಾಗಿ ಆ ಕಾರು ರದ್ದಾಗಿದ್ರೆ ಪ್ರಾಮಾಣಿಕವಾಗಿ ನಮಗೆ ತಿಳಿದ ಸ್ವಲ್ಪ ದಿನಗಳಲ್ಲಿ ಆ ಕಾರನ್ನ ಮತ್ತೆ ವಾಪಸ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಇದೇ ನಮ್ಮ ಉದ್ದೇಶ ಇದೆ. ಇವತ್ತು ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡು ನೋಡಿದ್ರೆ ನಮ್ಮ ರಾಜ್ಯದ ಆದಾಯ ಏನಿದೆ ಅದನ್ನ ದುಪ್ಪಟ್ಟು ಆಗ್ಬೋದು, ಜಾಸ್ತಿ ಆಗ್ಬೋದು. ಅದಕ್ಕೆ GSA mapping ಮಾಡ್ತಾ ಇದೀವಿ. ಏನು GSA mapping ಅಂತ ಅದು ಟೆಂಡರ್ ಕರಿತಾ ಇದೀವಿ. GSA mapping ಮಾಡೋದ್ರಿಂದ ನಮ್ಮ ಬೆಂಗಳೂರಿನಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಿಂದ ಬೆಂಗಳೂರಿನಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಬಿಲ್ಡಿಂಗ್ ಆಗ್ತಾ ಇದ್ರೆ ಆ ಬಿಲ್ಡಿಂಗ್ ನ ಸಂಪೂರ್ಣ ಮಾಹಿತಿ ನಮಗಿರುತ್ತೆ. ಆ ಬಿಲ್ಡಿಂಗ್ ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಅದರ ಮಾಹಿತಿ ನಮ್ಗೆ ಸಿಗುತ್ತೆ. ಆ ಬಿಲ್ಡಿಂಗ್ ಇಂದ ನಮಗೆ ಏನು ನಮಗೆ ತೆರಿಗೆ ಬರಬೇಕು, ನಾವು ಸೆಸ್ ಅಂತ ಹೇಳ್ತೇವೆ, ಆ ಸೆಸ್ ನಮಗೆ ಬರುತ್ತಿಲ್ಲ ಅಂತ ಹೇಳಿ ಸಂಪೂರ್ಣ ಮಾಹಿತಿ ಬರುತ್ತೆ. ಇದರ ಮುಖಾಂತರ ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಕಟ್ಟಡ, ಹೊಸ ಕಟ್ಟಡ ನಿರ್ಮಾಣ ಆಗ್ತಿದ್ರೆ ನಮ್ಮ ಕಟ್ಟಡ ಕಾರ್ಮಿಕರು ಏನು ಬೆವರು ಸುರಿಸಿ ಆ ಕಾರ್ಮಿಕ ಕೆಲಸದಿಂದ ಅದೇನು ಸಂಪೂರ್ಣ ಬಿಲ್ಡಿಂಗ್ ಬರ್ತದೆ, ಆ ಸೆಸ್ ನಮಗೆ ಸಿಗುತ್ತೆ. ಹಾಗಾಗಿ ನನಗಿರ್ತಕ್ಕಂಥ ಒಂದು ಮಾಹಿತಿಯಲ್ಲಿ ಇವತ್ತಿರ್ತಕ್ಕಂಥ ಆದಾಯನ ದುಪ್ಪಟ್ಟು ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದು ಮೊದಲನೇದು. ಎರಡನೇದು, ಪತ್ರಿಕಾ ಮಾಧ್ಯಮದವರು ಇದಕ್ಕೆ ತಪ್ಪು ಮಾಹಿತಿ ಹೋಗ್ತಕ್ಕಂಥದ್ದು ಬೇಡ.
ನಾವು ಪುನಃ ರೀಕನ್ಸಿಲೇಷನ್ ಮಾಡ್ತೀವಿ. 2002ನೇ ಇಸ್ವಿಯಿಂದ ಇಲ್ಲಿವರೆಗೆ ಯಾವ್ಯಾವ ಬಿಲ್ಡಿಂಗ್ಗಳು ಇರ್ಬೋದು, ಪ್ರೈವೇಟ್ ಬಿಲ್ಡಿಂಗ್ ಇರ್ಬೋದು, ಲೇಔಟ್ಗಳು ಇರ್ಬೋದು, ಸೆಂಟ್ರಲ್ ಗವರ್ಮೆಂಟ್ ಕಾರ್ಯಕ್ರಮ ಇರ್ಬೋದು, ಸೆಂಟ್ರಲ್ ಗವರ್ಮೆಂಟ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಾರ್ಯಕ್ರಮಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಾಗಿರ್ಬೋದು, ಇಂಥ ಒಂದು ಬಿಲ್ಡಿಂಗ್ ಗಳಿಂದ ನಮಗೆ ಆದಾಯಗಳು ಬಂದಿಲ್ಲ ಅಂತಂದ್ರೆ ನಾವು ಪುನಃ ಅವ್ರನ್ನ ರಿಆಡಿಟ್ ಮಾಡಿಬಿಟ್ಟು ರೀಕನ್ಸಿಲೇಷನ್ ಮಾಡಿ ದುಡ್ಡನ್ನ ಮತ್ತೆ ವಾಪಸ್ ತರಲಿಕ್ಕೂ ಪ್ರಯತ್ನ ಮಾಡ್ತೀವಿ. ಹಿಂಗಾಗಿ ನನ್ನ ಅಂದಾಜು ಮಟ್ಟದಲ್ಲಿ ನಾವು ರೀಕನ್ಸಿಲೇಷನ್ ಮಾಡಿದ್ರೆ ಕನಿಷ್ಠ ಪಕ್ಷ 5ರಿಂದ 8 ಸಾವಿರ ಕೋಟಿ ವಾಪಸ್ ನಮ್ಮ ಬೋರ್ಡಿಗೆ ಬರ್ತಕ್ಕಂಥದ್ದಾಗತ್ತೆ. ಈ ದುಡ್ಡು ವಾಪಸ್ ಬಂದ್ರೆ ಕಟ್ಟಡ ಕಾರ್ಮಿಕರು ಯಾರು ಕೆಲಸ ಮಾಡಿದ್ದಾರೆ, ಯಾರು ಬೆವರು ಸುರಿಸಿದ್ದಾರೆ, ಅವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಕೇವಲ 4 ತಿಂಗಳ ಅವಕಾಶವನ್ನು ಕೊಡಿ, ಸಂಪೂರ್ಣವಾಗಿ ಆನ್ಲೈನ್ ಮಾಡ್ತೀವಿ. ಎಲ್ಲೆಲ್ಲಿ ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ ಅಲ್ಲೇ ವ್ಯಾನ್ಗಳು ಬರ್ತವೆ. ಯಾರು ರಿಜಿಸ್ಟರ್ ಮಾಡಿರ್ಲಿಕ್ಕಿಲ್ಲ ಅವ್ರಿಗೆ ಅಲ್ಲೇ ನೇರವಾಗಿ ಕಟ್ಟಡ ಕಾರ್ಮಿಕರಿಗೆ ರಿಜಿಸ್ಟರ್ ಮಾಡ್ಲಿಕ್ಕೆ ಅಂತ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎರಡನೇ ವಿಶೇಷವಾಗಿ ಮೆಂಬರ್ಶಿಪ್ ಕಾರ್ಡ್ ಬಗ್ಗೆ ನಾವು ಹೇಳಿದ್ದೀವಿ. ರಿನ್ಯೂವಲ್ ಎಲ್ಲಿ ಅಡೆತಡೆ ಆಗಿದ್ರೆ, ಎಲ್ಲಿ ಅಡಚಣೆ ಆಗಿದ್ರೆ ಆ ರಿನ್ಯೂವಲ್ ಕೂಡ ಮಾಡ್ಲಿಕ್ಕೆ ಒಂದು ಹೊಸ ಸಾಫ್ಟ್ವೇರ್ ಅನ್ನ ಪ್ರಿಪೇರ್ ಮಾಡ್ತಾ ಇದೀವಿ. ನಮ್ಮ ಮುಂದ್ಗಡೆ ತಮಗೆ ತೊಂದರೆ ಆಗುತ್ತೆ. ಆದ್ರೆ ಇರ್ತಕ್ಕಂಥ ಪ್ರತಿಯೊಬ್ಬರು ನೀವು ವರ್ಷಕ್ಕೊಂದ್ಸಲಿ ಕಾರ್ಡ್ನ ರಿನ್ಯೂವಲ್ ಮಾಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡಬೇಕು. ಯಾಕಂತಂದ್ರೆ ನೀವು ರಿನ್ಯೂವಲ್ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಕಾರ್ಡ್ ರದ್ದೇ ಆಗುತ್ತೆ. ಅದಾದ್ಮೇಲೆ ನಿಮಗೆ ಬೆನಿಫಿಟ್ಸ್ಗಳು ಸಿಗೋದಿಲ್ಲ. ದಯವಿಟ್ಟು ತಾವು ಇದ್ರ ಬಗ್ಗೆ ಗಮನ ತಗೋಬೇಕು. ಪ್ರತಿ ವರ್ಷ ಆಗ್ಲಿ, ಪ್ರತಿ 2 ವರ್ಷಕ್ಕೆ 3 ವರ್ಷಕ್ಕೆ ಏನೋ ನಮ್ಮ ಬೋರ್ಡ್ ನಿರ್ಣಯ ತಗೊಳುತ್ತೆ, ಅದ್ರ ಪ್ರಕಾರ ತಾವು ಕಾರ್ಡ್ಗಳನ್ನ ರಿನ್ಯೂವಲ್ ಮಾಡ್ಕೋಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಒತ್ತಡ ಇತ್ತು ನಮಗೆ. ಬಿಜೆಪಿಯ ಸರ್ಕಾರದ ಅವಧಿಯಲ್ಲಿ ಕೇವಲ 2 ಲಕ್ಷಕ್ಕೆ ಅವರು ಸ್ಟೈಫಂಡ್ ಅನ್ನು ಕೊಟ್ಟರು, ಸ್ಕಾಲರ್ಶಿಪ್ ಅಂತ ನಾವ್ ಹೇಳ್ತೀವಿ, ಸ್ಕಾಲರ್ಶಿಪ್ ಕೊಟ್ಟರು. ನಮ್ಮ ಅವಧಿಯಲ್ಲಿ ಸುಮಾರು 13 ಲಕ್ಷ ಕಾರ್ಡ್ಗಳು, 13 ಲಕ್ಷ ಅರ್ಜಿಗಳು ಬಂದವು. ನಾನು 2013 ಇಸ್ವಿನಲ್ಲಿ ಸಚಿವರಿದ್ದಾಗ, ಈ ಬೋರ್ಡಿನ ಚೇರ್ಮನ್ ಇದ್ದ ಸಂದರ್ಭದಲ್ಲಿ ನಾವು ಪ್ರೈಮರಿ ಸೆಕ್ಷನ್ ಮಕ್ಕಳಿಗೆ ಇಷ್ಟು ದುಡ್ಡು ಕೊಡಬೇಕು, ಸೆಕೆಂಡರಿ ಎಜುಕೇಶನ್ ಇಷ್ಟಿರ್ಬೇಕು, PUC ಇಷ್ಟಿರ್ಬೇಕು, ಡಿಗ್ರಿಗೆ ಇಷ್ಟಿರ್ಬೇಕು, ಹೈಯರ್ ಎಜುಕೇಶನ್ ಇರ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಪ್ರಕಾರ ನಾವು ಅವರಿಗೆ ದುಡ್ಡನ್ನು ಕೊಡ್ತಾ ಇದ್ವಿ. ನಮ್ಮ ರಾಜ್ಯ ಸರ್ಕಾರದ ಇಲಾಖೆಗಳು, ಬೇರೆ ಬೇರೆ ಇಲಾಖೆಗಳು ಏನ್ ದುಡ್ಡು ಕೊಡ್ತಾ ಇದ್ದಾರೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ದುಡ್ಡು ಕೊಡ್ತಾ ಇದ್ವಿ. ಕಳೆದ ಸರ್ಕಾರ ಏಕಾಏಕಿ 5,000 ಇರ್ತಕ್ಕಂಥದ್ದು 20,000 ಮಾಡಿದ್ದು, 20,000 ಇರ್ತಕ್ಕಂಥದ್ದನ್ನ 50,000 ಮಾಡಿದ್ದು, 50,000 ಇರ್ತಕ್ಕಂಥದ್ದನ್ನ ಲಕ್ಷಕ್ಕೂ ಮೇಲೆ ದುಡ್ಡು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ನಿಜ.
ಆ ಪ್ರಯತ್ನ ಮಾಡಿದ ತಕ್ಷಣ 2 ಲಕ್ಷ ಅರ್ಜಿ ಒಂದೇ ನೇರವಾಗಿ 13 ಲಕ್ಷ ಅರ್ಜಿ ಆಯ್ತು. 13 ಲಕ್ಷ ಅರ್ಜಿಗೆ ಅವ್ರು ಕೊಟ್ಟಿರ್ತಕ್ಕಂಥ ದುಡ್ಡು ಪ್ರಮಾಣದಲ್ಲಿ ನಾವು ದುಡ್ಡು ಕೊಟ್ರೆ ನಮ್ದು 2ನೇ ವರ್ಷದಲ್ಲಿ ಬೋರ್ಡ್ ಕ್ಲೋಸ್ ಆಗುತ್ತೆ. ಯಾಕಂದ್ರೆ 13 ಲಕ್ಷ ಅರ್ಜಿಗಳಿಗೆ ನಾವು ದುಡ್ಡು ಕೊಟ್ರೆ ಇರ್ತಕ್ಕಂಥ ದುಡ್ಡು ಉಳಿಯೋದಿಲ್ಲ, ಬೋರ್ಡ್ ನಡೆಸಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಏನು ಸುಪ್ರೀಂ ಕೋರ್ಟಿನ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ದುಡ್ಡು ಕೊಡ್ತಾ ಇದೀವಿ. ಹಂಗಾಗಿ ಕಳೆದ ವರ್ಷ ಸುಮಾರು 9 ಲಕ್ಷ ಅರ್ಜಿಗಳಿಗೆ ದುಡ್ಡು ಕೊಟ್ಟಿದ್ದೀವಿ. ಈ ಬಾರಿ ಕೂಡ ಸುಮಾರು 8 ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ಎಲ್ಲ ಅರ್ಜಿಗಳು ಯಾರಿದ್ದಾರೆ, ಯಾರು ಅರ್ಹರಿದ್ದಾರೆ, ಅವರೆಲ್ಲರಿಗೆ ಪ್ರಾಮಾಣಿಕವಾಗಿ 8 ಲಕ್ಷ ಬಡ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ವಿಶೇಷವಾಗಿ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಟ್ರಾನ್ಸ್ಪೋರ್ಟ್ ಇರತಕ್ಕಂಥ ಎಲ್ಲ ಕಾರ್ಮಿಕರಿಗೆ, ಗ್ಯಾರೇಜ್ ಮೆಕ್ಯಾನಿಕ್ ಇರ್ಬೋದು, ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಟೈರ್ ರಿಮೂವಲ್ ಮಾಡ್ತಕ್ಕಂಥ ಇರ್ಬೋದು, ಟ್ರಾನ್ಸ್ಪೋರ್ಟ್ ನಲ್ಲಿ ಡ್ರೈವರ್ ಆಗಿರ್ಬೋದು, ಕ್ಲೀನರ್ ಆಗಿರ್ಬೋದು, ಆಟೋ ರಿಕ್ಷಾ ಡ್ರೈವರ್ ಆಗಿರ್ಬೋದು, 407 ಆಗಿರ್ಬೋದು, ಲಾರಿ ಆಗಿರ್ಬೋದು, ಸಿವಿಲ್ ಗಾಡಿ ಆಗಿರ್ಬೋದು, ಯಾರೇ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಯಾರು ಕೆಲಸ ಮಾಡ್ತಾರೆ, ಸುಮಾರು ನನ್ನ ಅಂದಾಜು ಮಟ್ಟಿಗೆ 25ರಿಂದ 30 ಲಕ್ಷ ಜನಕ್ಕೆ ಇದು ನೇರವಾಗಿ ಅವರಿಗೆ ಅನುಕೂಲ ಮಾಡತಕ್ಕಂಥ ಕೆಲಸ ಸಂತೋಷ್ ಲಾಡ್ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಿದಂತೆ ಈ ಸಂದರ್ಭ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಎಲ್ಲರಿಗೂ ವಿಶೇಷವಾಗಿ ನೀವು ಬಹಳ ಆತುರದಿಂದ ಕೇಳಿಸ್ಕೋಬೇಕಂತಂದ್ರೆ, ಹೌಸಿಂಗ್ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ ಅವರಿಗೆ ಮನೆ ಕೊಡ್ತಕ್ಕಂಥ ಕೆಲಸ ಮುಂದೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರಿದ್ದಾರೆ. ಎಲ್ಲರಿಗೂ ಒಂದೇ ರೀತಿಯ ಕೊಡಕ್ ಬರಲ್ಲ, ಒಂದೇ ಸರಿ ಕೊಡಕ್ ಬರಲ್ಲ. ಇಲ್ಲಿ 7 ಎಕರೆ ಭೂಮಿನ ನಾವು ಆಲ್ರೆಡಿ ಗುರುತಿಸಿದ್ದೇವೆ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ಇಂದ ದುಡ್ಡು ಕೂಡ ತುಂಬಿದ್ದೇವೆ ಸರ್ಕಾರಕ್ಕೆ. ತೀವ್ರ ಇದ್ದಾರೆ, ಅದು ಕಾನೂನಾತ್ಮಕವಾಗಿ ಯಾರೋ ಹೋಗಿ ಸ್ಟೇ ತಂದಿದ್ದಾರೆ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ಇಂದ ಸ್ಟೇ ವೆಕೇಟ್ ಮಾಡ್ಲಿಕ್ಕೆ ಆಲ್ರೆಡಿ ನಾವು ಲಾಯರ್ ಕೂಡ ಅಪಾಯಿಂಟ್ ಮಾಡಿದ್ದೇವೆ. ಮುಂದೆ ಸ್ಟೇ ವೆಕೇಟ್ ಆದ್ರೆ 7 ಎಕರೆ ಭೂಮಿ, ಕರೆಕ್ಟ್ ದಿವ್ಯಾ? ದಿವ್ಯಾ 7 ಏಕರ್ಸ್ ಮಾಡೋದು 7 ಎಕರೆ. 7 ಎಕರೆ ಭೂಮಿಯಲ್ಲಿ ಸುಮಾರು 2,000 2,500 ಮನೆ ಕಟ್ಟತಕ್ಕಂತ ಮೊದಲನೇ ಪ್ರಯೋಗ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಆದ್ರೆ ಅದು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಆಗುತ್ತೆ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಹೇಳಕ್ಕೆ ಬಯಸ್ತೇನೆ. ಅದು ತೀರ್ಮಾನ ಮಾಡುತ್ತೆ. ನಮ್ಮ ಜೊತೆ ಬಂದು ಇದೇ ಧಾರವಾಡದಲ್ಲಿ ಪ್ರಯೋಗ ಮಾಡ್ತೀವಿ. ಎಲ್ಲ ಜಿಲ್ಲೆಯಲ್ಲಿ ಕೂಡ ಇದೇ ರೀತಿಯಾದಂತ ಒಂದು ಹೌಸಿಂಗ್ ನಿಮಗೆ ಅನುಕೂಲ ಆಗಲಿ ಅಂತ ಹೇಳುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಮ್ಮ ಸಹಕಾರ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ಇವತ್ತು GST mapping ಮಾಡೋದ್ರ ಮುಖಾಂತರ ಮುಂದೆ ನಮಗೆ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಇವತ್ತು 25 ಬೇರೆ ಸೆಕ್ಟರ್ ಹೇಳಿದ್ವಿ.
ಅದರಲ್ಲೊಂದು 30 ಲಕ್ಷ, ಟ್ರಾನ್ಸ್ಪೋರ್ಟ್ ನಲ್ಲಿ ಸುಮಾರು ಒಂದು 20, 25ರಿಂದ 30 ಲಕ್ಷ, ಅದರ ಜೊತೆಗೆ ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ 25ರಿಂದ 30 ಲಕ್ಷ ನೇರವಾಗಿ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ 1 ಕೋಟಿ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಮ್ಮ ಇಲಾಖೆ ಮಾಡ್ತಾ ಇದೆ, ನಮ್ಮ ಸರ್ಕಾರ ಮಾಡ್ತಾ ಇದೆ. ತಮ್ಮ ಗಮನಕ್ಕೆ ನಾನು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಷ್ಟೆಲ್ಲ ನಮ್ಮ ಇಲಾಖೆ ಕೆಲಸ ಮಾಡಬೇಕಾಗಿದೆ, ನಾನು ಒಬ್ಬನೇ ಅಲ್ಲ, ನಮ್ಮ ಇಲಾಖೆಯಲ್ಲಿ ಪ್ರತಿಯೊಬ್ಬರು ನಮ್ಮ ಇಲಾಖೆಯ ಸ್ನೇಹಿತರು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ನ ಹೆಚ್ಚಿನ ಮಟ್ಟದಲ್ಲಿ ಕೂಡ ನಾವು ನಿಮ್ಮ ಪರವಾಗಿ ಕೆಲಸಗಳನ್ನ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕೊನೆಯದಾಗಿ ಪ್ರತಿಯೊಬ್ಬರಿಗೆ ಕಿಟ್ಟು ಕೊಡ್ತೀವಿ. ಯಾಕಂದ್ರೆ ಬೆಳಿಗ್ಗೆ 8ರಿಂದ ಸುಮಾರು 8ರಿಂದ ತಾವು ಬಂದಿದ್ದೀರಿ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನನ್ನ ವೈಯಕ್ತಿಕ ಪರವಾಗಿ, ಇಲಾಖೆ ಪರವಾಗಿ, ಸರ್ಕಾರ ಪರವಾಗಿ ನಿಮ್ಮೆಲ್ಲರಿಗೆ ಸದಾ ಅಮರವಾಗಿ ಬಯಸ್ತೇನೆ. ನನ್ನ ರಾಜಕೀಯ ಉದ್ಯಮಕ್ಕೂ ನಾನು ಯಾವತ್ತು ಜನರ ಪರವಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ, ಮುಂದಿನ ಜನರ ಪರವಾಗಿ ಕೆಲಸ ಮಾಡ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕುಟುಂಬಸ್ಥರು, ನಮ್ಮ ಕಟ್ಟಡ ಕಾರ್ಮಿಕರು ಹಾಗೂ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ ಪ್ರತಿಯೊಬ್ಬರು ನೀವು ನನ್ನ ಕುಟುಂಬಸ್ಥರು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.